ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಇಲ್ಲಿ ಫೈರ್‌ಮ್ಯಾನ್ ಹುದ್ದೆ ಅರ್ಜಿ ಕರೆದಿದ್ದಾರೆ. ಈ ಹುದ್ದೆಗೆ ಹತ್ತನೇ ತರಗತಿ ಪಾಸ್ ಅಂತ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇದೊಂದು ಸಂಪೂರ್ಣವಾಗಿ ಕೇಂದ್ರ ಸರ್ಕಾರದ ಉದ್ಯೋಗವಾಗಿದೆ. ಅಂದರೆ ಇಂಡಿಯನ್ ನೇವಿಯಲ್ಲಿ ಫೈರ್‌ಮ್ಯಾನ್ ಹುದ್ದೆ ಅರ್ಜಿ ಕರೆದಿದ್ದಾರೆ. ಇದ್ರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ಕೊಡೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತಗೊಂಡು ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇರೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ. ಹಾಗೂ ಸಿ ಎಸ್ ಸಿ ಬಗ್ಗೆ ಜಾಬ್ ಬಗ್ಗೆ ಸರ್ಕಾರದ ಮಾಹಿತಿಗಳು ದೊರೆಯುತ್ತದೆ. ಓಕೆ ಫ್ರೆಂಡ್ಸ್, ನೇರ ವಿಷಯಕ್ಕೆ ಹೋಗೋಣ. ನೋಡಿ ಫ್ರೆಂಡ್ಸ್, ಇದು ಇಂಡಿಯನ್ ನೇವಿದ ಅಫಿಷಿಯಲ್ ವೆಬ್ಸೈಟ್ ಆಗಿದೆ. ಇಲ್ಲಿರ್ತಕ್ಕಂಥ ಫೈರ್‌ಮ್ಯಾನ್ ಹುದ್ದೆ ಅರ್ಜಿ ಕರೆದಿದ್ದಾರೆ. ನಿಮಗೆ ಈ ವಿಡಿಯೋದಲ್ಲಿ ಇದ್ರ ಬಗ್ಗೆ ಸಣ್ಣ ಮಾಹಿತಿ ನೋಡೋಣ, ಏನು ಬಂದೆ ಅಂತ ಸ್ವಲ್ಪ ನೋಡೋಣ. ಇವಾಗ ಅಫಿಷಿಯಲ್ ಮತ್ತು ನೋಟಿಫಿಕೇಶನು ಮತ್ತು ವೆಬ್ಸೈಟ್ ಲಿಂಕ್ ಎಲ್ಲವನ್ನು ತೋರಿಸ್ತೀನಿ. ಅಲ್ಲಿ ನೋಡಿಕೊಂಡು ತಾವು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ನೋಡಿ ಫ್ರೆಂಡ್ಸ್, ಇದು ಇನ್ಫಾರ್ಮೇಷನ್ ಈ ರೀತಿ ಬಂದಿದೆ. ಭಾರತೀಯ ನೌಕಾಪಡೆ ನೇಮಕಾತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಇಲ್ಲಿ ಅಗ್ನಿಶಾಮಕ ಹುದ್ದೆ ಒಟ್ಟು ನಲವತ್ತು ಖಾಲಿ ಹುದ್ದೆ ಅಂತ ಕೊಟ್ಟಿದ್ದಾರೆ. ಕೊನೆಯ ದಿನಾಂಕ ಇಪ್ಪತ್ತ್ಮೂರು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಗಿರುತ್ತದೆ. ನೌಕಾಪಡೆಯ I C E T ಅಧಿಸೂಚನೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಈ ಪ್ರಕಾರ ನೇಮಕಾತಿ ಇರುತ್ತದೆ. ಇಲ್ಲಿ ನಲವತ್ತು ಫೈರ್‌ಮ್ಯಾನ್ ಹುದ್ದೆಗಳನ್ನು ಅರ್ಜಿ ಕರೆದಿದ್ದಾರೆ. ಇಲ್ಲಿ ಪ್ರಕಟವಾದ ದಿನಾಂಕದ ಅರವತ್ತು ದಿವಸ ಒಳಗೆ ಅರ್ಜಿ ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಹತ್ತನೇ ತರಗತಿ ಪಾಸ್ ಆಗೋದಕ್ಕೆ ಅಪ್ಲೈ ಮಾಡಬೇಕಂತ ಕೊಟ್ಟಿದ್ದಾರೆ. ನೌಕಾಪಡೆಯಲ್ಲಿರ್ತಕ್ಕಂಥ ಉದ್ಯೋಗ ಆಗಿರುತ್ತದೆ. ಇಲ್ಲಿ ತಾವು ನೋಡ್ಕೋಬೋದು, ಭಾರತೀಯ ನೌಕಾಪಡೆಯ ಅಗ್ನಿಶಾಮಕ ನೇಮಕಾತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಸಂಸ್ಥೆ ಹೆಸರು ಬಂದ್ಬಿಟ್ಟು ಭಾರತೀಯ ನೌಕಾಪಡೆ ಆಗಿರುತ್ತದೆ. ನೇಮಕಾತಿ ಬಂದ್ಬಿಟ್ಟು ಫೈರ್‌ಮ್ಯಾನ್ ಹುದ್ದೆಗಳಾಗಿವೆ. ಹಿಂದೆ fireman G D A one and two ಅಂತ ಕೊಟ್ಟಿದ್ದಾರೆ. ಆಮೇಲೆ ಪೋಸ್ಟ್ ಸಂಖ್ಯೆ ನಲವತ್ತು ಹುದ್ದೆಗಳಿವೆ. ಇಲ್ಲಿ ಜಾಹೀರಾತಿನ ಪ್ರಕಟ ಜಾಹೀರಾತಿನ ಪ್ರಕಟಣೆ ದಿನಾಂಕದಿಂದ ಅರವತ್ತು ದಿನಗಳವರೆಗೆ, ಅಂದರೆ ಲಾಸ್ಟ್ ಡೇಟು ಇಪ್ಪತ್ತ್ಮೂರು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಗಿರ್ತದೆ. ತಾವು ಅಷ್ಟೊಳಗೆ ಅರ್ಜಿಯನ್ನು ಸಲ್ಲಿಸಬೇಕು. ಇದು ಇಂಡಿಯನ್ ನೇವಿದ ಅಫಿಷಿಯಲ್ ವೆಬ್ಸೈಟ್ ಆಗಿದೆ. ಇನ್ನು ಇಂಡಿಯನ್ navy ಫೈರ್‌ಮ್ಯಾನ್ ಹುದ್ದೆಗೆ ವಿದ್ಯಾರ್ಹತೆ ಕೊಟ್ಟಿದ್ದಾರೆ. ಇಲ್ಲಿ ಹತ್ತನೇ ತರಗತಿ ಹೊಂದಿರುವಂಥ ಅಭ್ಯರ್ಥಿಗಳು ಫೈರ್‌ಮ್ಯಾನ್ ಇತ್ಯಾದಿಗಳನ್ನು ಅವರು ಭಾರತೀಯ ನೌಕಾಪಡೆಯಲ್ಲಿ ಕೆಲಸ ಮಾಡಲು ಅರ್ಹರಾಗಿರ್ತಾರೆ. ಅಂದರೆ ಎಸ್ ಎಲ್ ಸಿ ಪಾಸ್ ಅವರು ಅಪ್ಲೈ ಮಾಡಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ವಯಸ್ಸಿನ ಮಿತಿ ಬಂದ್ಬಿಟ್ಟು ಹದಿನೆಂಟರಿಂದ ಇಪ್ಪತ್ತೈದು ಆಗಿರುತ್ತದೆ. ಹೆಚ್ಚಿನ ಮಾಹಿತಿಯನ್ನು ವೆಬ್ಸೈಟ್ ಕೂಡ ಚೆಕ್ ಮಾಡಿ ನೋಡ್ಕೋಬೋದು. ನೋಟಿಫಿಕೇಶನು ಇಲ್ಲಿ ಆಯ್ಕೆ ಪ್ರಕ್ರಿಯೆ ಯಾವ ರೀತಿ ಇರ್ತದೆ ಅಂದರೆ, ಆಯ್ಕೆ ಪ್ರಕ್ರಿಯೆಯು ಮೊದಲನೇದಾಗಿ ದೈಹಿಕ ಸಾಮರ್ಥ್ಯ ಪರೀಕ್ಷೆ ಇರ್ತವೆ, ದಾಖಲೆಗಳ ಪರಿಶೀಲನೆ ಮತ್ತು ವೈಯಕ್ತಿಕ ನೇಮಕಾತಿ ಪತ್ರವನ್ನು ಆಧರಿಸಬೇಕಂತ ಕೊಟ್ಟಿದ್ದಾರೆ. ಈ ಹುದ್ದೆಗೆ ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಸ್ಯಾಲರಿ ನೋಡಬೇಕಾದ್ರೆ ಹತ್ತೊಂಬತ್ತು ಸಾವಿರದ ಒಂಬತ್ತು ನೂರಿಂದ ಅರವತ್ತ್ಮೂರು ಸಾವಿರದ ಎರಡು ರೂಪಾಯಿ ಪರ್ ಮಂತ್ ಸ್ಯಾಲರಿ ಇರುತ್ತೆ ಅಂತ ಕೊಟ್ಟಿದ್ದಾರೆ. ಇನ್ನು ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕಂದ್ರೆ ಅರ್ಜಿಯನ್ನು ಆಫ್ಲೈನ್ ಮೂಲಕ ಅಥವಾ ಸ್ಪೀಡ್ ಪೋಸ್ಟ್ ಮೂಲಕ ಅರ್ಜಿಯನ್ನು ಕಳಿಸ್ಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ಇಲ್ಲಿ ಕೊಟ್ಟಿರ್ತಕ್ಕಂಥ ಅಡ್ರೆಸ್ಸಿಗೆ ಅರ್ಜಿ ಕಳಿಸಬೇಕಾಗಿರ್ತದೆ. Flag officer commanding in chief ಸಿಬ್ಬಂದಿ ಅಧಿಕಾರಿ ನಾಗರಿಕ ಸೇವಾ ನೇಮಕಾತಿ ಕೋಶಕ್ಕೆ ಪ್ರಧಾನ ಕಚೇರಿ ದಕ್ಷಿಣ Naval Commando Naval Base Kochi six eight two double zero four ಅಂತ ಕೊಟ್ಟಿದ್ದಾರೆ. ಈ ಅಡ್ರೆಸ್ಗೆ ಅರ್ಜಿಯನ್ನು ಪೋಸ್ಟ್ ಮೂಲಕ ಕಳಿಸಬೇಕಾಗಿರುತ್ತದೆ, ಆಫ್ಲೈನ್ ಮೂಲಕ. ಇಲ್ಲಿ ವೆಬ್ಸೈಟಲ್ಲಿ ಕೊಟ್ಟಿದ್ದಾರೆ. ಈ ಲಾಸ್ಟಿಗೆ ಇಲ್ಲಿ ಅಪ್ಲಿಕೇಶನ್ ಫಾರ್ಮ್ ಇದು ಏನು ಕೊಟ್ಟಿದ್ದಾರೆ ನೋಡಿ, ನೋಡಿ ಪಿ ಡಿ ಎಫ್ ಅನ್ನು ಇಲ್ಲಿ ತಾವು ನೋಡ್ಕೋಬೋದು. ಏನು ಕೊಟ್ಟಿದ್ದಾರೆ ಅಂದರೆ ಗೌರ್ಮೆಂಟ್ ಆಫ್ ಇಂಡಿಯಾ ಅಂತ ಕೊಟ್ಟಿದ್ದಾರೆ, ಮಿನಿಸ್ಟರ್ ಆಫ್ ಡಿಫೆನ್ಸ್ ಅಂತ, requirement civilian personnel in the Indian Navy ಅಂತ ಕೊಟ್ಟಿದ್ದಾರೆ. ರಿಕ್ವೈರ್ಮೆಂಟ್ ಕೊಟ್ಟಿದ್ದಾರೆ. ಇಲ್ಲಿ ಇಲ್ಲಿ ಫೈರ್‌ಮ್ಯಾನ್ ಹುದ್ದೆ ಅಂತ ಕೊಟ್ಟಿದ್ದಾರೆ. Name of post, placing, vacancy, payment ಕೊಟ್ಟಿದ್ದಾರೆ. ಫೈರ್‌ಮ್ಯಾನ್ ಎಸ್ಟಿಲ್ ವೈಟ್ ಅಂತ ಕೊಟ್ಟಿದ್ದಾರೆ. ಅವು ಕಣ್ಣೂರದಲ್ಲಿ ಎರಡು ಪೋಸ್ಟ್ ಖಾಲಿವೆ. ಫೈರ್‌ಮ್ಯಾನ್ Gde G D A one ಮತ್ತು ಟು ಅಂತ ಕೊಟ್ಟಿದ್ದಾರೆ. ಅದು ಕೊಚ್ಚಿಯಲ್ಲಿ ಮೂವತ್ತೆಂಟು ಪೋಸ್ಟ್ ಖಾಲಿವೆ. ಟೋಟಲಾಗಿ ನಲ್ವತ್ತು ಪೋಸ್ಟ್ ಖಾಲಿವೆ. ಸ್ಯಾಲರಿ ಹತ್ತೊಂಬತ್ತು ಸಾವಿರ ಒಂಬತ್ತು ನೂರಿಂದ ಅರವತ್ತ್ಮೂರು ಸಾವಿರ ಎರಡು ನೂರು ಅಂತ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಕೆಳಗಡೆ ಬಂದರೆ ಇದ್ರ ಬಗ್ಗೆ ಇಲ್ಲಿ ಏಜ್ ಏಜ್ ಲಿಮಿಟ್ ಕೊಟ್ಟಿದ್ದಾರೆ. ಮ್ಯಾಕ್ಸಿಮಮ್ ಐವತ್ತಾರು ಅಂತ ಕೊಟ್ಟಿದ್ದಾರೆ. ಕ್ಲೋಸಿಂಗ್ ಅಷ್ಟೊಳಗೆ ಇರಬೇಕಂತ ಕೊಟ್ಟಿದ್ದಾರೆ. ಆಮೇಲೆ ಮೆಟ್ರಿಕ್ಯುಲೇಷನ್ ಪಾಸ್ ಆಗಿರ್ಬೇಕಂತ ಕೊಟ್ಟಿದ್ದಾರೆ, ಅಥವಾ ಈಕ್ವಲೆಂಟ್ ಆಗಿರಬೇಕು. ಫಿಸಿಕಲ್ಲು ಬಂದ್ಬಿಟ್ಟು ಒನ್ ಸಿಕ್ಸ್ಟಿ ಫೈವ್ ಸೆಂಟಿಮೀಟರ್ ಇರಬೇಕು. ಆಮೇಲೆ ಚೆಸ್ಟು ಏಯ್ಟಿ ಒನ್ ಸೆಂಟಿಮೀಟರ್ ಇರಬೇಕು. ಉಬ್ಬಿದ ನಂತರ ಏಯ್ಟಿ ಫೈವ್ ಇರಬೇಕಂತ ಕೊಟ್ಟಿದ್ದಾರೆ. ವೇಟು ಫಿಫ್ಟಿ ಕೆ ಜಿ ಇರಬೇಕಂತ ಕೊಟ್ಟಿದ್ದಾರೆ. ಟೆಸ್ಟ್ ಬಗ್ಗೆ ಮಾಹಿತಿ ಇಲ್ಲಿ ಕ್ಲಿಯರ್ ಎಲ್ಲ ಮಾಹಿತಿ ಕೊಟ್ಟಿದ್ದಾರೆ. ಒಂದು ಸಾರಿ ಇದನ್ನು ಪಿ ಡಿ ಎಫ್ ಕೊಟ್ಟಿದ್ದೀನಿ, ಓದ್ಕೊಂಡು ಅರ್ಜಿ ಸಲ್ಲಿಸಬೇಕಾಗುತ್ತೆ. ಇಲ್ಲಿ ಸೆಲೆಕ್ಷನ್ ಮಾಡಿ ಕೊಟ್ಟಿದ್ದಾರೆ. Physical, document verification, provisional appointment letter, last date ಎಲ್ಲವನ್ನು ಕೊಟ್ಟಿದ್ದಾರೆ. ಇಲ್ಲಿ how to apply ಅಂತ ಕೊಟ್ಟಿದ್ದಾರೆ. ಅದನ್ನು ಕೂಡ ಅಂದರೆ ಈ ಅಡ್ರೆಸ್ಸಿಗೆ ನೀವು ಪೋಸ್ಟ್ ಮೂಲಕ ಅರ್ಜಿ ಕಳಿಸಬೇಕಾಗಿರ್ತದೆ. ಕೊಟ್ಟಿರ್ತಕ್ಕಂಥ ಅಡ್ರೆಸ್ಗೆ ಪೋಸ್ಟ್ ಮೂಲಕ ಕಳಿಸ್ಬೇಕು. ಹಾಗೆ ಈ ಸೈಡ್ ಬಂದರೆ ಇಲ್ಲಿ ಇಲ್ಲಿ ಕೆಲವೊಂದು ಇನ್ಸ್ಟ್ರಕ್ಷನು, ಕೆಲವು ಮಾಹಿತಿ ಕೊಟ್ಟಿದ್ದಾರೆ. ಅದನ್ನು ಕೂಡ ಓದ್ಕೊಳ್ಳಿ. ಓದ್ಕೊಂಡು ಇದು ಅಪ್ಲಿಕೇಶನ್ ಫಾರ್ಮ್ ಅವರು ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಹಾಗೂ ಇಲ್ಲಿ ಇಮೇಲ್ ಕೂಡ ಕೊಟ್ಟಿದ್ದಾರೆ. ಇಮೇಲ್ಗೂ ಕೂಡ ಮಾಡ್ಬೋದು. ಇಲ್ಲಿ ಅಪ್ಲಿಕೇಶನ್ ಫಾರ್ಮೆಟ್ ಅಂತ ಕೊಟ್ಟಿದ್ದಾರೆ. ಇದು name, date of birth, Aadhaar card number ಎಲ್ಲವನ್ನು ಹಾಕಿ ಫಿಲಪ್ ಮಾಡಿ ಪೋಸ್ಟ್ ಮೂಲಕ ಕಳಿಸ್ ಕಳಿಸ್ಬೇಕಂತ ಕೊಟ್ಟಿದ್ದಾರೆ. ನೀವು ಇದನ್ನು ಪ್ರಿಂಟೌಟ್ ತಗೊಂಡು ಕಳಿಸ್ಬೋದು ಅಥವಾ ಬೇರೆ ಫಾರ್ಮೆಟ್ ಸಿಕ್ಕರೆ ಅದನ್ನು ಕೂಡ ಹಾಕಿ ಕಳಿಸ್ಬೋದು. ಇದಿಷ್ಟು ಬಂದಂಥ ಇನ್ಫಾರ್ಮೇಷನ್ ಆಗಿದೆ. ಇವು ಎಲ್ಲ ಲಿಂಕನ್ನು ವಿಡಿಯೋ ಕೆಳಗಡೆ ಕೊಟ್ಟಿದ್ದೀನಿ. ತಾವು ಒಂದ್ಸಾರಿ ಚೆಕ್ ಮಾಡಿ ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸ್ಬೋದು. ತಮಗೆ ಇದೊಂದು ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.